ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ಮತ್ತೊಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ ನೋಡಿರಿ. ಇವತ್ತಿನ ದಿವಸ ಮಾಡಿ ತೋರಿಸ್ತಾ ಇರೋದು ನಾನ್ ವೆಜ್ ರೆಸಿಪಿ ರೀ. ನಾನ್ ವೆಜ್ ಒಳಗಡೆ ಚಿಕನ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಅದಕ್ಕೆ ಸಿಂಪಲ್ ಆದ ಮಸಾಲೆಗಳನ್ನು ಬಳಸ್ಕೊಂಡು ಬ್ಯಾಚ್ಲರ್ಸ್ ಕೂಡ ಈಸಿಯಾಗಿ ಮಾಡ್ಕೊಳ್ಬಹುದಂತ ಕುಕ್ಕರ್ನಲ್ಲೇ ರೀ, ಅದು ಕೂಡ ಕುಕ್ಕರ್ನಲ್ಲಿ ಸಿಂಪಲ್ಲಾಗಿ ನಾನ್ ವೆಜ್ ರೆಸಿಪಿ ಯಾವ ಥರ ಅಂತ ಹೇಳಿಬಿಟ್ಟು ಅದಕ್ಕೆ ನಾನಿಲ್ಲಿ ಫಸ್ಟ್ ಪ್ರಿಪ್ರೇಷನ್ ಆಗಿ 2 ಟೀ ಸ್ಪೂನಷ್ಟು ಧನಿಯಾ ಪೌಡರ್ ರೀ, ಆಮೇಲೆ 2 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ರೀ. ಟೇಬಲ್ ಸ್ಪೂನ್ ಅಂತ ಯಾಕೆ ಹೇಳ್ತಾ ಇದ್ದೀನಿ ರೀ, ಟೀ ಸ್ಪೂನ್ ಅಂದರೆ ಸಣ್ಣದಾಗಿರುತ್ತೆ, ಟೇಬಲ್ ಸ್ಪೂನ್ ಅಂದರೆ ದೊಡ್ಡದಾದ್ದು. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಪುಡಿ ನೋಡಿರಿ. ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ಲಫಿ ಆಗಬೇಕು ರೀ, ಅದಕ್ಕೋಸ್ಕರ ಇದಕ್ಕೊಂಚೂರು ನೀರು ಹಾಕಿ ನೆನೆ ಇಟ್ಕೊಳ್ರಿ. ಒಂದು ಸ್ವಲ್ಪ ಈ ಥರ ಸರಿಯಾಗಿ ಮಿಕ್ಸ್ ಮಾಡಿರಿ. ಈ ಥರ ಕನ್ಸಿಸ್ಟೆನ್ಸಿ ಒಳಗಡೆ ಮಿಕ್ಸ್ ಮಾಡಿ ಒಂದು ಸೈಡ್ ತೆಗೆದಿಟ್ಕೊಳ್ರಿ. ನೆಕ್ಸ್ಟ್ ಸ್ಟೆಪ್ ಏನಂದರೆ, ಒಂದು ಒಲೆ ಮೇಲೆ ಈ ಥರ ಒಂದು ಪಾತ್ರೆ ಇಟ್ಕೊಳ್ಳೋ, ಅಂದರೆ ಕುಕ್ಕರ್ನಲ್ಲಿ ಅಂತ ಹೇಳಿದ್ನಲ್ರಿ, ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಎಣ್ಣೆ ಅಂದರೆ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ರೀ. ಉರಿ ಸಣ್ಣ ಇರಲಿ ರೀ. ಮಸಾಲೆ ಅಂದರೆ ತೇಜ್ಪತ್ತ, ಅದೇ ಒಂದು 5-6 ಲವಂಗ ಎಷ್ಟೆಷ್ಟು ಹಾಕಿದ್ದೀನಿ ಅಂತ ಇಲ್ಲಿ ಬರೆದು ಕೊಟ್ಟಿದ್ದೀನಿ ರೀ, ನೋಡ್ಕೋಬೋದು ನೀವು. ಚಕ್ಕೆ, ಲವಂಗ, ಯಾಲಕ್ಕಿ ಮತ್ತು ತೇಜ್ಪತ್ತ ಹಾಕಿ ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕಿದ್ದೀನಿ ನೋಡಿರಿ. ನಂತರ 4 ಉಳ್ಳಾಗಡ್ಡಿ ರೀ, ಈ ಥರ ಉದ್ದುದಾಗೆ ಹೆಚ್ಕೊಂಡ್ಬಿಟ್ಟನೆ ಹಾಕ್ಕೊಳ್ರಿ. ಉಳ್ಳಾಗಡ್ಡಿನ ಸಣ್ಣದಾಗಿ ಹೆಚ್ಕೊಳಿಕ್ಕೆ ಹೋಗಬೇಡ್ರಿ. ನಂತರ ಇದನ್ನು ಸರಿಯಾಗಿ ಕಲಸಿ ಎಣ್ಣೆ ಒಳಗೆ ಫ್ರೈ ಮಾಡಿರಿ. ಅತಿ ಖಡಕ್ಕಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಲಿಕ್ಕೆ ಹೋಗಬೇಡ್ರಿ. ಇದು ಎಳೆಗಳು ಬಿಡ್ಬೇಕು ನೋಡಿರಿ. ಎಳೆಗಳು ಬಿಟ್ಟು ಒಂದಕ್ಕೊಂದು ಅಂಟ್ಕೊಂಡಿರ್ತಲ್ಲ ರೀ ಎಳೆಗಳು ಉಳ್ಳಾಗಡ್ಡಿದ್ದು, ಅವು ಬಿಟ್ಕೊಟ್ಟು ಈ ಥರ ಒಂದೊಂದಾಗಿ ಉದುರು ಉದುರಾಗ ಆಗ್ಬೇಕು ನೋಡಿರಿ. ಆ ಥರ ಆದಮೇಲೆ ಸ್ವಲ್ಪ ಮೆತ್ತಗಾಗಲಿ ರೀ, ಒಂಚೂರು ಮೆತ್ತಗಾದ್ಮೇಲೆ ನೋಡಿರಿ ನಮ್ಮದು ಉಳ್ಳಾಗಡ್ಡಿ ಈ ಥರ ಮೆತ್ತಗಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ರಿ. 1/4 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ರಿ. ಇದನ್ನು ಹಾಕ್ಕೊಂಡು ಸರಿಯಾಗಿ ಕಲಸ್ರಿ. ಉಳ್ಳಾಗಡ್ಡಿನ ಹೊತ್ತಿಸ್ಲಿಕ್ಕೆ ಹೋಗಬೇಡ್ರಿ. ಫ್ರೈ ಮಾಡ್ತಾರಲ್ರಿ ಖಡಕ್ಕಾಗಿ, ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಇದೇ ಥರ ಫ್ರೈ ಅಂದ್ರೆ ಸ್ವಲ್ಪ ಮೆತ್ತ ಮೆತ್ತಗಾಗಿನೇ ಇರುವಂಗೆ ನೋಡ್ಕೊಳ್ರಿ. ನಂತರ ಈ ಥರ ಹೆಚ್ಚಿಟ್ಕೊಂಡಿರುವಂಥ ಹಸಿ ಶುಂಠಿ ನೋಡಿರಿ, ಇದನ್ನು ನೀವು ಜಜ್ಕೊಂಡಾದರೂ ತೊಗೊಳ್ಬೋದು ರೀ ಕಲ್ಲು ಒಳಗಡೆ, ಇಲ್ಲ ಅಂತಂದ್ರೆ ನೀವು ಹೆಚ್ಚಿ ಇಳ್ಗಿಂದ ಚಾಕುವಿಂದ ಹೆಚ್ಚಾದರೂ ತೊಗೊಳ್ರಿ, ಇಲ್ಲಾಂದ್ರೆ ಗೀರು ಬಿಟ್ಟು ಹಾಕ್ಕೊಳ್ರಿ. ಕೊಬ್ಬರಿ ಹೆಂಗೆ ಇರ್ತಿರಲ್ಲ ಆ ಥರನಾರು ಗೀರು ಬಿಟ್ಟು ಹಾಕ್ಕೊಳ್ರಿ. ಅದಾದಮೇಲೆ ಇದಕ್ಕೆ ನಾವು ಕಲಸಿಟ್ಕೊಂಡಿದ್ವಲ್ಲ ರೀ ಫಸ್ಟ್ ಸ್ಟೆಪ್ ಒಳಗಡೆ, ಆ ಮಸಾಲೆನ ಈ ಸಮಯಕ್ಕೆ ಹಾಕೋಬೇಕು ನೋಡಿರಿ. ಈ ಬಟ್ಲಿದೊಳಗಡೆ ಸ್ವಲ್ಪ ನೀರನ್ನು ಹಾಕಿ ಸೈಡಿಗೆ ಎತ್ತಿಟ್ಕೊಳ್ರಿ. ನೀರು ಇವಾಗಲೇ ಹಾಕೊಳ್ಬೇಡ್ರಿ, ನೀರು ಯಾವಾಗ ಹಾಕ್ತೀನಿ ಅಂತ ಹೇಳಿ ಮುಂದಕ್ಕೆ ಹೇಳ್ತೀನಿ. ಇನ್ನೂ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತಲೇ ತೋರಿಸ್ತಾ ಹೋಗ್ತೀನಿ ನೋಡಿರಿ. ನಾನು ಮಸಾಲೆ ಹಾಕಿದ ಮೇಲೆ ಸರಿಯಾಗಿ ಆ ಮಸಾಲೆನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ಇದಕ್ಕೇನು ನೀರಿನ ಅವಶ್ಯಕತೆ ಇಲ್ಲರಿ, ಯಾಕಂದ್ರೆ ಆಲ್ರೆಡಿ ನಾವು ನೀರು ಹಾಕಿ ಕಲಸಿಟ್ಟಿರ್ತೀವಲ್ಲ ರೀ. ಹಾಗಾಗಿ ಇದಕ್ಕೆ ಪುದೀನ ನೋಡಿರಿ, ಒಂದು 5-6 ಎಲೆಗಳು ಪುದೀನ ಹಾಕ್ಕೊಂಡಿದ್ದೀನಿ ರೀ. ಈ ಥರ ಒಗ್ಗರಣೆ ಒಳಗಡೆ ಈ ಥರ ಕೈಯಿಂದ ಚಿವಿಟ್ಬಿಟ್ಟು ಹಾಕಿದ್ರೆ ಅದ್ರದ್ದು ಫ್ಲೇವರ್ ಬೇರೆ ಥರ ಬರುತ್ತೆ ರೀ, ಚೆನ್ನಾಗಿ ಅನಿಸುತ್ತೆ. ನಂತರ ಇಲ್ಲಿ ಒಂದು 3 ಟೊಮೆಟೊ ನೋಡಿರಿ ಹಾಕ್ಕೊಂಡಿದ್ದೀನಿ.
ಆಮೇಲೆ ಟೊಮ್ಯಾಟೊದ್ದು ಫ್ರೆಂಡ್ ರೀ, ಯಾವ್ದು ರೀ ಉಪ್ಪು ಟೊಮೆಟೊದು ಫ್ರೆಂಡ್. ಯಾಕಂತೀನಂದ್ರೆ ಟೊಮೆಟೊ ಮೆತ್ತಗಾಗಲಿಕ್ಕೆ ಉಪ್ಪು ಹಾಕ್ಬೇಕು ರೀ. ಉಪ್ಪು ಹಾಕಿದ್ರೆ ಟೊಮೆಟೊ ಮೆತ್ತಗಾಗುತ್ತೆ ರೀ. ಹಾಗಾಗಿ ಅದು ಟೊಮೆಟೊದ್ದು ಫ್ರೆಂಡ್ ನೋಡಿರಿ. ನಂತರ ಇದಕ್ಕೇ ನಾನು ಇಲ್ಲಿ ಜೀರಿಗೆ ಪೌಡ್ರ್ ಹಾಕ್ಕೊಂಡಿದ್ದೀನಿ ನೋಡಿರಿ. ಎಷ್ಟು ಹಾಕ್ಕೊಂಡಿದ್ದೀನಿ ಅಂತ ಇಲ್ಲಿ ಬರೆದು ಹಾಕಿದ್ದೀನಿ. ನಂತರ ನಾವು ನೀರು ಹಾಕಿಟ್ಟಿದ್ವಲ್ಲ ರೀ, ಆ ಬಟ್ಲದೊಳಗಿಂದ ನೀರೆಲ್ಲ ಈ ಕಡೆ ಕುಕ್ಕರ್ನಲ್ಲಿ ಹಾಕ್ಕೊಳ್ರಿ ಈ ಥರ ಮಸಾಲೆ ಒಳಗಡೆ. ನಂತರ ಸರಿಯಾಗಿ ಒಂದು ಮಿಕ್ಸರ್ ಕೊಡಿರಿ. ಸ್ವಲ್ಪ ತಳ ಹಿಡಿಬಾರ್ದಂತ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ನಂತರ ಈ ಥರ ಸ್ವಲ್ಪ ಎಣ್ಣೆ ಎಣ್ಣೆ ಬರ್ತಾ ಇದ್ದಾಗ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಸಿಲ್ ಹಾಕಿಸ್ರಿ. ನಾನು ಇವಾಗಲೇ ಮುಚ್ಚಿದ್ದೀನಿ, ಏನಪ್ಪ ಚಿಕನ್ ಹಾಕಿಲ್ಲ ಅಂದ್ಕೊಂಡ್ರೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಹೇಳ್ತೀನಿ ಅದು ಯಾವ ಥರ ಅಂತ ಹೇಳಿಬಿಟ್ಟು. 2 ಸೀಟಿ ಆದಮೇಲೆ ನೋಡಿರಿ ಈ ಥರ ಆಗಿದೆ ನಮ್ಮ ಮಸಾಲೆ, ಮೆತ್ತಗಾಗ್ಬಿಟ್ಟಿದೆ ಫುಲ್ಲ. ಇವಾಗ ಇದನ್ನು ನೀವು ಮ್ಯಾಶರಿಂದ ಮ್ಯಾಶ್ ಮಾಡ್ಕೋಬೋದು. ಈ ಥರ ಸ್ಪೂನಿಂದ ಮ್ಯಾಶ್ ಮಾಡ್ಕೊಳ್ರಿ, ಇಲ್ಲಾಂದ್ರೆ ಬೇಳೆ ತಿರುವುದಿರುತ್ತೆ ರೀ ನಮ್ಮ ಸೈಡ್, ಆ ಬೇಳೆ ತಿರುವುದ್ರಿಂದ ಆದ್ರೂ ತಿರುಗಿಸ್ಬೋದು ರೀ. ಅಂದರೆ ಎಲ್ಲ ಮಸಾಲೆಗಳು ಮೆತ್ತಗಾಗುತ್ತೆ ರೀ. ಗ್ರೈಂಡ್ರ್ ಮಾತ್ರ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಇದೇ ಥರ ಮಾಡ್ಕೊಳ್ರಿ ಕೈಯಿಂದನೇ. ನಿಧಾನ ಫ್ಲೇಮ್ನ ಆನ್ ಆಫ್ ಮಾಡಿರ್ತೀವಲ್ಲ ರೀ, ಸೀಟಿ ಹೊಡೆದಾದ್ಮೇಲೆ ಮತ್ತೆ ಆನ್ ಮಾಡಿ ಸಣ್ಣ ಉರಿ ಒಳಗಡೆ ಇಟ್ಕೊಂಡು ಈ ಥರ ಕಿವುಚ್ರಿ. ನಂತರ ಇದಕ್ಕೇ 1 ಟೇಬಲ್ ಸ್ಪೂನ್ ಗರಂ ಮಸಾಲ, 1 ಟೇಬಲ್ ಸ್ಪೂನ್ ಚಿಕನ್ ಮಸಾಲ ಇಷ್ಟನ್ನು ಹಾಕ್ಕೊಂಡು ಸರಿಯಾಗಿ ಮಿಕ್ಸರ್ ಮಾಡಿರಿ. ಇದಕ್ಕೆ ನೀರು ಹಾಕ್ಲಿಕ್ಕೆ ಹೋಗ್ಬೇಡ್ರಿ ಇವಾಗಲೇ. ಈಗ ಇದಕ್ಕೆ ನಾವು ಚಿಕನ್ ತೊಗೊಂಡಿದ್ವಲ್ಲ ರೀ, ಅರ್ಧ ಕೆ ಜಿಯಷ್ಟು ಚಿಕನ್ನ ನಾವೇ ಈ ಮಸಾಲೆಗೆ ಹಾಕೊಳ್ಳೋಣ ನೋಡಿರಿ. ನಾವು ಇದಕ್ಕೇನು ಮೊಸರು ಹಚ್ಚಿಟ್ಟಿಲ್ಲ, ಮಸಾಲೆ ಹಚ್ಚಿಟ್ಟಿಲ್ಲ ರೀ. ಈ ಥರ ಮಸಾಲೆ ರೆಡಿ ಆದಮೇಲೆ ಡೈರೆಕ್ಟಾಗಿ ಚಿಕನ್ನ ಹಾಕೊಂಬಿಟ್ರಿ. ಅದಕ್ಕೆ ಹೇಳಿದ್ದು ಬ್ಯಾಚುಲರ್ಸ್ ಕೂಡ ಈಸಿಯಾಗಿ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು. ಇನ್ನೊಂದು 2-3 ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕ್ರಿ, ಅದನ್ನು ಹೇಳ್ತಾ ಹೋಗ್ತೀನಿ ಏನೇನಂತ ಹೇಳಿಬಿಟ್ಟು. ಸರಿಯಾಗಿ ಈ ಮಸಾಲೆ ಮಿಕ್ಸ್ ಆಗುವಂಗೆ, ಈ ಚಿಕನ್ಗೆ ಹತ್ತುವಂಗೆ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಸ್ವಲ್ಪ ಎಣ್ಣೆ ಬಿಡ್ಬೇಕು ನೋಡಿರಿ. ಚಿಕನ್ ಹಾಕಿದ ತಕ್ಷಣವೇ ನೀರು ಹಾಕ್ಲಿಕ್ಕೆ ಹೋಗಬೇಡ್ರಿ. ಈ ಥರ ಉಪ್ಪು ಹಾಕ್ಕೊಳ್ರಿ, ರುಚಿ ನೋಡಿಕೊಂಡು ಸ್ವಲ್ಪ.
ಸರಿಯಾಗಿ ಕಲಿಸ್ಕೊಳ್ರಿ. ಒಂದು ಸ್ವಲ್ಪ ಎಲ್ಲ ಮಸಾಲೆಗಳು ಚಿಕನ್ಗೆ ಅಂಟ್ಕೊಂಡು ಒಂದು ಸ್ವಲ್ಪ ಕುದಿಬೇಕ್ರಿ. ಸರಿಯಾಗಿ ಎಣ್ಣೆ ನೀರು ಬಿಡ್ಬೇಕು ನೋಡಿರಿ. ಈ ಥರ ಬಿಟ್ಕೊಂಡಾದ್ಮೇಲೆ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಹಾಕಿ ಈ ಥರ ತಿರುವಿ ಆದಮೇಲೆ ಸ್ವಲ್ಪ ಕುದ್ಬಿಟ್ಟು ನೀರು ಒಂಚೂರು ಕಡಿಮೆ ಆಗಲಿ ರೀ. ನೀರು ಕಡಿಮೆ ಆದಮೇಲೆ ನಾವು ಅದಕ್ಕೇ ಒಂದು ಚರ್ಗಿ ನೀರು ಹಾಕ್ಕೊಳ್ಳೋಣ ನೋಡಿರಿ. ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕ್ಕೊಳ್ರಿ. ಥಿಕ್ನೆಸ್ ನಿಮ್ಗೆ ತಿಳಿಬೇಕು, ಗಟ್ಟಿ ಬೇಕು, ಅದು ಆಧಾರದ ಮೇಲೆ ನೀರನ್ನು ಬಳಸ್ಕೊಳ್ರಿ. ಅತಿಯಾದ ನೀರು ಬಳಸ್ಕೊಳ್ರಿ. ನಾವು ಬಳಸಿದ ನೀರು ಇದು ಕರೆಕ್ಟ್ ಐತೆ ನೋಡಿರಿ. ಒಂದು ಚರಿಗೆಯಷ್ಟು ನೀರು, ಇದಕ್ಕಿಂತ ಹೆಚ್ಚಾಗಿ ಹಾಕ್ಕೊಳ್ಬೇಡ್ರಿ. ಬೇಕಂದ್ರೆ ಇದಕ್ಕಿಂತ ಕಡಿಮೆ ಹಾಕ್ಕೊಳ್ರಿ, ಆದರೆ ಹೆಚ್ಚಿಗೆ ಆದರೆ ನೀರು ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಅದೇ ನಾನು ಹೇಳಿದಾಗೆ ಒಂದು ಚರಿಗೆ ನೀರನ್ನು ಬಳಸ್ತಾ ಇದ್ದೀನಿ ನೋಡಿರಿ. ನೋಡಿಕೊಂಡು ಹಾಕ್ಕೊಳ್ರಿ ನೀವೇ. ನಿಮ್ಗೆ ಅದೇ ಹೇಳ್ದಂಗೆ ಎಷ್ಟು ಗಟ್ಟಿ ಬೇಕು, ತಿಳಿಬೇಕು ಅಂತ ಹೇಳಿಬಿಟ್ಟು. ನಾವಿಲ್ಲಿ ಕೊಬ್ಬರಿ ಮಸಾಲೆಯನ್ನು ಏನು ಜಾಸ್ತಿ ಬಳಸಿಲ್ಲ ರೀ. ಕೊಬ್ಬರಿ ಮಸಾಲೆ ಬಳಸಿದ್ವಿ ಅಂದ್ರೆ ನೀರನ್ನು ಹಾಕೋಬೋದಾಗಿತ್ತು, ಗಟ್ಟಿಯಾಗಿ ಬರುತ್ತಂತ ಹೇಳಿ. ನಾನು ನೀರು ಬಳಸಿದ್ದು ಇದು ಕರೆಕ್ಟ್ ಐತ್ರಿ. ಇದಕ್ಕಿಂತ ಹೆಚ್ಚಾಗಿ ಹಾಕ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಇದಾದ ನಂತರ ಸರಿಯಾಗಿ ಒಂದೆರಡು ಮಿಕ್ಸರ್ ಕೊಟ್ಟು ಇದಕ್ಕೆ ಕುಕ್ಕರ್ ಮುಚ್ಚಳನ ಮುಚ್ಚೋಣ ನೋಡಿರಿ. ಈಗ ಮತ್ತೆ 2 ಸೀಟಿನ ಹೊಡ್ಸೋಣ್ರಿ ಕುಕ್ಕರ್ದು. ನೋಡಿರಿ, ನಮ್ಮದು ಕುಕ್ಕರ್ ಸೀಟಿ ಹೊಡಿತಾ ಇದೆ. 2 ಸೀಟಿ ಆದಮೇಲೆ ನಾವಿಲ್ಲೇ ತಾಟನ್ನ ರೆಡಿ ಮಾಡ್ಕೊಳ್ಳೋಣ ರೀ ಊಟಕ್ಕೆ. ಇದ್ರ ಕಾಂಬಿನೇಷನ್ ಆಗಿ ಚಪಾತಿ ಅಂತೂ ಸೂಪರಾದ ಕಾಂಬಿನೇಷನ್ ರೀ. ಇದನ್ನು ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಹಚ್ಕೊಂಡು ತಿನ್ಬೋದು ರೀ. ಸಿಂಪಲ್ಲಾಗಿ ಬ್ಯಾಚ್ಲರ್ಸ್ ಕೂಡ ಮಾಡ್ಕೊಂಡು ತಿನ್ಬೋದು ನೋಡಿರಿ ಇದನ್ನು. ವಾವ್, ಸೂಪರಾಗಿದೆ. ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಸೇರಿಸ್ಬೇಕು ರೀ ಇದರಲ್ಲೇ, ತೋರಿಸ್ತೀನಿ ನೋಡಿರಿ ಅದೇನಂತ ಹೇಳಿಬಿಟ್ಟು. ಕಲರ್ ಕೂಡ ಏನು ನೈಸಾಗಿ ಬಂದಿದೆ ನೋಡಿರಿ, ಸೂಪರ್. ಈಗ ಇದಕ್ಕೆಲ್ಲ ನಾವು ಸಣ್ಣದಾಗಿ ಹೆಚ್ಕೊಂಡು ಕೊತ್ತಂಬರಿನ ಹಾಕ್ಕೊಳ್ಳೋಣ ನೋಡಿರಿ. ಇದಾದಮೇಲೆ ಸರ್ವ್ ಮಾಡ್ಕೊಳ್ಳೋಣ ರೀ. ನಾನು ಅದೇ ಮೊದಲು ಹೇಳ್ದಾಗೆ ಚಪಾತಿ ಜೊತೆ, ರೊಟ್ಟಿ ಜೊತೆ, ಬಿಸಿ ಬಿಸಿ ಅನ್ನದ ಜೊತೆ ಸೂಪರಾದ ಕಾಂಬಿನೇಷನ್ ನೋಡಿರಿ. ಹಾಗಿದ್ರೆ ನೀವು ಕೂಡ ಮಾಡ್ಕೊಳ್ತಿರಲ್ಲ, ಈ ಥರ ಮಾಡಿ ನೋಡಿ ಯಾವ ಥರ ಆಗಿತ್ತು ಅಂತ ಹೇಳಿ. ಹಾಗಿದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಯಾಕಂದರೆ ನಾವು ಬಿಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೆ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.